ಜೈ ರಾಮಕೃಷ್ಣ, ಹ್ಯಾಪಿ ದೀಪಾವಳಿ. ದೀಪಾವಳಿಯ ಶುಭಾಶಯಗಳು ಮುಂಚಿತವಾಗಿಯೇ. ನಾವು ಕೂಡ ದೀಪಾವಳಿ ತಯಾರಿ ಭರ್ಜರಿಯಾಗಿ ಮಾಡ್ಕೊಳ್ತಾ ಇದ್ದೀವಿ. ಅನ್ನಪ್ರಸಾದಕ್ಕೆ ಅಂತ ಇವಾಗ ಭಾಳಷ್ಟು ತಯಾರಿಗಳು ನಡೆದಿದೆ. ಇವಾಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಲಾರ್ಜ್ ಸ್ಕೇಲಲ್ಲಿ ತರಕಾರಿ ಎಲ್ಲ ತರಬೇಕಾಗಿದೆ. ನಾನು ಮಾರ್ಕೆಟಿಗೆ ಹೋಗೋದೇ ಭಾಳ ವರ್ಷಗಳಾಗ್ಬಿಟ್ಟಿದೆ. ಹಸುಗಳ ಆಶ್ರಮದಲ್ಲಿದ್ದಾಗ ಎರಡೆರಡು ದಿವಸಕ್ಕೆ ಹೋಗಿ ಮೂಟೆ ಮೂಟೆ ತರಕಾರಿ ತರ್ತಾ ಇದ್ವಿ. ಇತ್ತೀಚೆಗೆ ಹಸುಗಳು ಇಲ್ಲ, ನಾನು ಹೋಗಲೇ ಇಲ್ಲ.
ಓಹೋ, ಸಿಕ್ಕಾಪಟ್ಟೆ ರಶ್.
ತುಂಬ ರಶ್ ಇದೆ ಇವತ್ತು ಬುಧವಾರ ಆದ್ರಿಂದ.
ಅಲ್ಲಿ ಇಲ್ಲಂದ್ರೆ ಈ ಸೈಡ್ ಸೈಡ್ ಆಲ್ದಿಜೆ. ಓ ಹೂನು ಚೆನ್ನಾಗಿದೆ.
ಎಲ್ಲಿ ಮಿಸಂಗೆ
ಹೂನು ಚೆನ್ನಾಗಿದೆ. ಎಲ್ಲಿ? ಅಬ್ಬಾ ಅಬ್ಬಾ, ಇದೆಲ್ಲ ಇವಾಗ ಆಗಿದೆ ಹಿಂಗೆ.
ಕೊತ್ತಂಬರಿ ಸೊಪ್ಪೆಲ್ಲ ಮಾರ್ತಾರೆ. उसके सीधे ऊपर जाएंगे
हैं?
ಈ ಸೈಡ್ ಅಲ್ಲಿ ಗಾಡಿ ಬಿಡದೆ, ಟೂ ವೀಲರ್ ಬಿಡಲ್ಲ.
इसमें गाड़ी लेने देंगे
ಅದು ಈ ಕಡೆ ಹೋದ್ರೆ ನಿಮ್ಗೆ ವಾಪಸ್ ತೆಗೆದು ಕಷ್ಟ.
नहीं,
ಹಂಗೆ ಹೋಗ್ಬೇಕಾ?
ಹಿಂಗೆ ಹೋದ್ರೆ ನಮ್ಗೆ ಅಲ್ಲಿ नहीं, उधर अंदर भी नहीं, इधर
यहाँ नहीं जा सकते हैं, यहाँ भी नहीं जा सकते, वो फुल फुल वहाँ ही है, वहाँ जा नहीं सकते हैं।
ಅಲ್ಲಿ ಫುಲ್ ರಶ್ ನೋಡಿ.
ಕಲರ್ ಕಾಂಬಿನೇಷನ್ ಹೂವಿಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಓ ಪಪ್ಪಾಯಿ ಪಪ್ಪಾಯಿ
ತುಂಬ ರಶ್ ಇದೆ, ನಾವು ಗಾಡಿ ಒಳಗೆ ತರಬಾರ್ದಿತ್ತು ಅನ್ನಿಸ್ತಾ ಇದೆ.
ಇದೆಲ್ಲ ಈಗ ಹಾಕಕ್ ಶುರು ಮಾಡಿರಲ್ಲ ಇಷ್ಟೊಂದು ತರಕಾರಿ.
ಈ ಸಂತೆ ಗೋಜು ಗದ್ದಲ ನೋಡಿದ್ರೆ ಇದೇ ಒಂದು ಬೇರೆ ಪ್ರಪಂಚ ಅನ್ಸ್ಬಿಡುತ್ತೆ. ಕೆಲವೊಮ್ಮೆ ನಮ್ಮ ಮನಸ್ಸು ಕೂಡ ಹಿಂಗೆ ಸಂತೆ ಆಗೋಗಿರುತ್ತೆ. ಎಲ್ಲ ರೀತಿಯ ಕಲಬೆರಕೆ ಭಾವನೆಗಳು, ಆಲೋಚನೆಗಳು, ಯೋಜನೆಗಳು, ಏನೇನೋ ವ್ಯಾಪಾರ ನಮ್ಮ ಮನಸ್ಸಿನಲ್ಲಿ ಹಿಂಗೆ ನಡೀತಾ ಇರುತ್ತೆ. ಕಾಲ್ಪನಿಕ ಜಗತ್ತದು, ಇದು ವಾಸ್ತವ ಜಗತ್ತು. ಎಲ್ಲ ಸೊಪ್ಪು ಮಾರ್ತಾ ಇದ್ದಾರೆ. ನಾವು ಕೂಡ ಈಗ ಸುಮಾರು ತಗೋಬೇಕು ಸಾಮಾನುಗಳು. ಆದರೆ ಲಾರ್ಜ್ ಸ್ಕೇಲ್ ಇರೋದು ಟೊಮೆಟೊ ಎಲ್ಲ ಅವರಿಗೆ ಹೇಳ್ಬಿಟ್ಟಿದ್ವಿ ಆಶ್ರಮಕ್ಕೆ ತಲುಪಿಸಿ ಅಂತ.
ಮಳೆ ಬಂದು ಕೆಸರು. ಉದರ್ ಕೈ ಕಾಯಿರತ್ತೇನ ನೂರ. ಅಬ್ಬಾ ತರಕಾರಿ.
ಮುಖ್ಯವಾಗಿ ನಮಗೆ ಬಟಾಣಿ ಬೇಕಿತ್ತು, ಬಟಾಣಿ ಎಲ್ಲೂ ಸಿಗ್ತಾ ಇಲ್ಲ. ಆ ಕಡೆ ಹೋಗಿ ಅಂತ ಹೇಳ್ತಾರೆ, ಅಲ್ಲೋದ್ರೆ ಈ ಕಡೆ ಹೋಗಿ ಅಂತಿದ್ದಾರೆ.
ಸಂತೆದ ವ್ಯವಸ್ಥೆ. ಇದು ಮೆಣಸು, ಖಾರದ ಮೆಣಸು ಐತೆ.
ಒಟ್ಟಿನಲ್ಲಿ ಈಗ ಮಾರ್ಕೆಟಲ್ಲಿ ಬಟಾಣಿಗೆ ತುಂಬ ರೇಟ್ ಜಾಸ್ತಿ ಆಗಿದೆ. ನಾವು ಮೆಣಸು, ಖಾರದ ಮೆಣಸು ಹುಡುಕ್ತಾ ಇದ್ದೀವಿ ಈಗ ಟೊಮೆಟೊ ಬಾತಿಗೆ.
ತಗೊಳ್ಳಿ ತಗೊಳ್ಳಿ ಈಗ ಮತ್ತೆ ಇದಕ್ಕ ಸಿಕ್ಕಲ್ಲಿ
ಮಧ್ಯೆ ಮಧ್ಯೆ ಬಟಾಣಿ ಇದ್ರೆ ಚಂದ ಅಂತ ಹುಡುಕ್ತಾ ಇದ್ವಿ, ಬಟಾಣಿ ಎಲ್ಲೂ ಕಾಣಿಸ್ತಾ ಇಲ್ಲ. ಒಬ್ಬರ ಹತ್ರ ಬಟಾಣಿ ಕೇಳಿದ್ದಕ್ಕೆ, ಹೋಗಿಯಮ್ಮ ಬಟಾಣಿ ಎಲ್ಲ ನೀವು ತಗೊಳ್ಳೋದಕ್ಕೆ ಆಗದೇ ಇಲ್ಲ, 125 ರೂಪಾಯಿ ಇದೆ, ಸಿಕ್ಕಿದ್ರು ನಿಮ್ಗೆ ಆಗಲ್ಲ ಅದೆಲ್ಲ, ಮುಂದೋಗಿ ಅಂದ್ಬಿಟ್ರು.
ಏನಂತೆ?
ನಮ್ಮ ನೋಡಿ ಅವರಿಗೆ ಹಂಗೆ ಅನ್ನಿಸ್ತೇನೋ. ಈ ಥರ ಎಕ್ಸ್ಪೀರಿಯನ್ಸು ನನಗೆ ತುಂಬ ಆಗಿದೆ. ತುಂಬ ಜನ ನನ್ನ ಭಿಕ್ಷುಕಿ ಅಂತ ಅಂದ್ಕೊಂಡಿದ್ದಾರೆ.
ಹಾ
ನಿಜವಾಗ್ಲೂ ನಾನು ಭಿಕ್ಷುಕರೇ ತಾನೆ.
ಹಾ.
ಅಂತೂ ಖಾರದ ಮೆಣಸು ಒಂದು ಕಡೆ ಸಿಕ್ತು. ಖಾರದ ಮೆಣಸು ಇತ್ತೀಚೆಗೆ ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ.
ನಮ್ಮ ವೆಂಕಟೇಶ್ ಅವರಿಗೆ ಸಂತೆ ವ್ಯಾಪಾರ ಅಂದ್ರೆ ಬಹಳ ಇಷ್ಟ ಅಂತೆ. ಸುಮ್ಮನೆ ಸಂತೆ ಸುತ್ತಕ್ಕೆ ಹೋಗ್ತಾ ಇರ್ತಾರಂತೆ. ಈಗ ಅವ್ರನ್ನೇ ಕರ್ಕೊಂಡು ನಾನು ಬಂದಿದ್ದೀನಿ. ಇಲ್ಲಿ ಇಸ್ಕಾನ್ ಅವರು ಪ್ರಸಾದ ಹಂಚ್ತಾ ಇದ್ದಾರೆ ಬೆಳಗ್ಗೆನೆ ಬಂದು. ಸೇವೆ ಮಾಡಬೇಕು ಅನ್ನೋ ಮನಸ್ಸು, ಉತ್ಸಾಹ ನಮ್ಮಲ್ಲಿತ್ತು ಅಂತ ಹೇಳಿದ್ರೆ ಅವಕಾಶಕ್ಕೆ ಕೊರತೆ ಇಲ್ಲ. ಕೆಲವೊಮ್ಮೆ ನಾವು ಆಲೋಚಿಸೋದುಂಟು, ಏನು ಮಾಡಲಿ, ಎಲ್ಲಿ ಮಾಡಲಿ ಅಂತ. ತೆರೆದ ಕಣ್ಣಿಂದ ಈ ಜಗತ್ತನ್ನು ನೋಡಿದ್ರೆ ಅವಕಾಶಕ್ಕೆ ಕೊರತೆಯೇ ಇಲ್ಲ. ಕೊರತೆ ಎಲ್ಲ ಇರೋದು ನಮ್ಮ ಮನಸ್ಸಿನಲ್ಲಿ. ಸೇವೆ ಮಾಡಬೇಕು ಅನ್ನೋ ದೃಢ ಸಂಕಲ್ಪ, ಉತ್ಸಾಹ ನಮ್ಮಲ್ಲಿತ್ತು ಅಂತ ಹೇಳಿದ್ರೆ ಭಗವಂತ ನಾನಾ ಮಾರ್ಗಗಳನ್ನು ನಮಗೆ ತೋರಿಸ್ಕೊಡ್ತಾರೆ ಮತ್ತು ಅದರ ಅಗತ್ಯವೂ ಕೂಡ ಇದೆ. ಹೂವು ಕೂಡ ಇಲ್ಲಿ ತುಂಬ ಚೆನ್ನಾಗಿದೆ. ನಮ್ಮ ವ್ಯಾಪಾರ ಎಲ್ಲ ಮುಗ್ದಿದೆ. ಎಲ್ಲೇ ಹೋದರೂ ಕೂಡ ನಮಗೆ ಕಲಿಯೋದಕ್ಕೆ ಒಂದಲ್ಲ ಒಂದು ವಿಷಯ ಸಿಕ್ಕೇ ಸಿಗುತ್ತೆ. ಸೇವೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು ಅನ್ನೋದು ಇಸ್ಕಾನ್ ಅವರು ಇಲ್ಲಿ ಪ್ರಸಾದ ಹಂಚೋದು ನೋಡಿ ಕಲ್ತ್ವಿ. ಇಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರಿಗಳು ಕೂಡ ಸಂತೆಗೆ ಅಂತ ತರಕಾರಿ ತಗೊಂಡು ಹೋಗ್ತಾ ಇದ್ದಾರೆ. ಜಗತ್ತನ್ನ ನೋಡೋದೇ ಒಂಥರ ಚಂದ. ಈ ಕೆರೆ ಆ ಬದಿ ಗುಡ್ಡದ ಬುಡದಲ್ಲಿ ನಮ್ಮ ಆಶ್ರಮ ಇದೆ. 20 ವರ್ಷಗಳ ಹಿಂದೆ ಅಲ್ಲಿ ಸ್ಥಾಪಿತವಾದಾಗ ಇಲ್ಲಿ ಹೋಗ್ತಾ ಇದ್ರೆ ನೇರವಾಗಿ ನಮಗೆ ಆಶ್ರಮದ ಬಿಲ್ಡಿಂಗು ಕಾಣಿಸ್ತಾ ಇತ್ತು. ಈಗ ಚಿಕ್ಕಮಗಳೂರು ಎಷ್ಟೊಂದು ವಿಶಾಲವಾಗಿ ಬೆಳೆದು ಬಿಟ್ಟಿದೆ ಅಂದ್ರೆ ಏನು ಕಾಣಿಸ್ತಾನೆ ಇಲ್ಲ. ಅಂತೂ ನಮ್ಮ ಮಹಾರಾಣಿಯವರು ಎಷ್ಟು ಹೊತ್ಕೊಂಡ್ ಬರ್ಬೋದು ಅಷ್ಟು ಸಾಮಾನು ಈಗ ಹೊತ್ಕೊಂಡು ಬಂದಿದ್ವಿ. ಮಿಕ್ಕದ್ದೆಲ್ಲ ಆಶ್ರಮಕ್ಕೆ ಬರುತ್ತೆ. ಈಗ ನಮ್ಮ ಉತ್ಸಾಹಿ ಮಹಿಳಾ ಮಣಿಗಳು, ಮಹಿಳಾ ಮಂಡಳಿಯವರು ತರಕಾರಿಗಳನ್ನ ನೀಟಾಗಿ ಜೋಡಿಸ್ಕೊಂಡು ತಯಾರಿ ಮಾಡ್ತಾ ಇದ್ದಾರೆ. ಯಾಕೋ ಎಲ್ಲರಿಗೂ ನಗು ಬರ್ತಾ ಇದೆ ಜೋರಾಗಿ. ಅಂತೂ ಖುಷಿ ಖುಷಿಯಲ್ಲಿ ಸೇವಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೇವೆ ಅಂದ್ರೇನೆ ಸಂತೋಷ, ಸಂತೋಷ ಇದ್ದಾಗಲೇ ಸೇವೆ.